ನಮಃ. ಎಲ್ಲರಿಗೂ ನಮಸ್ತೆ. Bhavana R_Gowda ಮಾತಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿಯ ಎರಡನೆಯ ದಿನ. ಇವತ್ತು ಜಗನ್ಮಾತೆಯ ಬ್ರಹ್ಮಚಾರಿಣಿ ಸ್ವರೂಪವನ್ನ ಆರಾಧಿಸ್ತೀವಿ. ಎಲ್ಲರಿಗೂ ತಿಳಿದೇ ಇದೆ, ನಿನ್ನೆ ಹೇಳಿದ್ದೆ ಪ್ರಥಮಂ ಶೈಲಪುತ್ರಿ ಚ. ನಿನ್ನೆ ಆಕೆಯ ಶೈಲಪುತ್ರಿ ಸ್ವರೂಪದ ಆರಾಧನೆಯನ್ನ ಮಾಡಿದ್ವಿ. ಈಗ ಅವಳು ಶೈಲಪುತ್ರಿ, ಒಬ್ಬ ಒಳ್ಳೆಯ ಹುಡುಗಿ, ರೂಪದಲ್ಲಿ, ಶೀಲದಲ್ಲಿ, ಗುಣದಲ್ಲಿ, ವಿದ್ಯೆಯಲ್ಲಿ ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್ ಆಗಿರುವಂಥ ಹುಡುಗಿ. ನೋಡಿದ್ರೆ ಮದುವೆ ಆದರೆ ಇಂಥವಳನ್ನ ಮದುವೆ ಆಗ್ಬೇಕಪ್ಪ ಅಂತ ಅನಿಸ್ಬೇಕು. ಅಷ್ಟು ಸುಂದರವಾಗಿರುವಂತಹ, ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್ ಅನಿಸುವಂತಹ ಒಬ್ಬ ಯುವತಿ ಶೈಲಪುತ್ರಿ. ಈಗ ಸಂಕಲ್ಪ ಆಗುತ್ತೆ ಶಿವನನ್ನ ಮದುವೆ ಆಗಬೇಕು ಅಂತ ಇಷ್ಟಪಡ್ತಾಳೆ. ಆದ್ರೆ ನಂತರ ನಡೆದ ಘಟನೆ ಎಲ್ಲರಿಗೂ ಗೊತ್ತೇ ಇದೆ. ಮನ್ಮಥ ಹೇಗೆ ಶಿವ ತಪೋಭಾವದಲ್ಲಿದ್ದಾಗ ಹೋಗಿ ಅಕಾಲದಲ್ಲಿ ಬಾಣವನ್ನ ಬಿಟ್ಟು ಶಿವ ಪಾರ್ವತಿಯರ ಮಧ್ಯೆ ಬೇಗ ಪ್ರೇಮಾಂಕುರವಾಗ್ಲಿ ಅಂತ ಬೇಗ ಬಾಣವನ್ನ ಬಿಟ್ಬಿಡ್ತಾನೆ. ಆಗ ಶಿವನಿಗೆ ಕೋಪ ಬಂದು ಮನ್ಮಥನನ್ನ ಸುಟ್ಟು ಹೋಗ್ಬಿಡ್ತಾನೆ. ಇಲ್ಲಿ ಬೇಜಾರಾಗೋದು ಪಾರ್ವತಿಗೆ. ಶಿವ ಯಾಕೆ ನನ್ನನ್ನು ತಿರಸ್ಕರಿಸ್ದ, ನಾನೇನ್ ತಪ್ಪು ಮಾಡಿದ್ದೆ ಅಂತ ಆಕೆ ಯೋಚನೆ ಮಾಡ್ತಾಳೆ. ನಾನು ಹುಟ್ಟಿದ್ದೆ ಶಿವನಿಗೋಸ್ಕರ, ನನ್ನಲ್ಲಿ ಏನ್ ಕಡಿಮೆ ಆಗಿತ್ತು ಅಂತ ಆಕೆ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿ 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 ಆಕೆಗೆ ಅರ್ಥ ಆಗುತ್ತೆ, ನನಗೆ ರೂಪ ಇದೆ, ಶೀಲ ಇದೆ, ಗುಣ ಇದೆ, ವಿದ್ಯೆ ಇದೆ, ಎಲ್ಲವೂ ಇದೆ. ಆದರೆ ನಾನು ಮಡದಿ ಆಗಬೇಕಾಗಿರೋದು ಸಾಕ್ಷಾತ್ ಶಿವನಿಗೆ. ಆತ ಯೋಗೀಶ್ವರ. ಯೋಗೀಶ್ವರನ ಹೆಂಡತಿ ಭೋಗಿನಿ ಆಗಿದ್ರೆ ಸರಿ ಇರುತ್ತಾ? ನಾನು ತಪಸ್ಸನ್ನ ಆಚರಿಸ್ಬೇಕು, ಶಿವನನ್ನ ಒಲಿಸ್ಕೊಳೋಕೆ ನಾನು ತಪಸ್ಸನ್ನ ಆಚರಿಸ್ಬೇಕಂತ ಹೇಳಿ ಆಕೆ ಎಲ್ಲವನ್ನ ತೊರೆದು ಕಾಡಿಗೆ ಹೋಗ್ತಾಳೆ. ಗೌರಿ ಶಿಖರಕ್ಕೆ ಹೋಗಿ ಅಲ್ಲಿ ಆಶ್ರಮವನ್ನ ಕಟ್ಕೊಂಡು ತಪಸ್ಸನ್ನ ಆಚರಿಸ್ತಾಳೆ. ತನ್ನ ದೇಹ ಬುದ್ಧಿಯನ್ನ ಎಲ್ಲವನ್ನ ಕೂಡ ಆಕೆ ತ್ಯಾಗ ಮಾಡ್ತಾಳೆ. ಅದು ಆಕೆಯ ಬ್ರಹ್ಮಚಾರಿಣಿ ಸ್ವರೂಪ. ಒಂದು ಸ್ತ್ರೀಗೆ ರೂಪ, ವಿದ್ಯೆ, ಹಣ, ಒಳ್ಳೆ ಕುಲಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾಗಿರೋದು ತಪಸ್ಸು ಅನ್ನೋದು ಆಕೆಯ ಬ್ರಹ್ಮಚಾರಿಣಿ ಸ್ವರೂಪದಿಂದ ನಮಗೆ ಅರ್ಥ ಆಗುತ್ತೆ. ಇದರಿಂದ ಮತ್ತೊಂದು ಅರ್ಥ ಆಗುತ್ತೆ, ಶಿವ ಯಾವುದಕ್ಕೂ ಒಲಿಯಲ್ಲ. ಒಳ್ಳೆ ರೂಪ ಇದ್ರೆ, ಹಣ ಇದ್ರೆ, ಕುಲ ಇದ್ರೆ ಶಿವ ಒಲಿಯಲ್ಲ. ಶಿವ ಒಲಿಯೋದು ಭಕ್ತಿಗೆ, ತಪಸ್ಸಿಗೆ ಮಾತ್ರ ಶಿವ ಒಲಿಯೋದು ಅಂತ ಈ ಒಂದು ಆಕೆಯ ಒಂದು ಬ್ರಹ್ಮಚಾರಿಣಿ ಸ್ವರೂಪದಿಂದ ನಮಗೆ ಅರ್ಥ ಆಗುತ್ತೆ. ಈ ದಿನ ಬ್ರಹ್ಮಚಾರಿಣಿ ಸ್ವರೂಪವನ್ನ ನಾವು ಆರಾಧನೆಯನ್ನ ಮಾಡಿದ್ರೆ ನಮಗೆ ಒಂದು ವೈರಾಗ್ಯ ಬರುತ್ತೆ, ಒಂದು ಆಧ್ಯಾತ್ಮಿಕ ಹಾದಿಯಲ್ಲಿ ಒಳ್ಳೆಯ ಒಂದು ಮಾರ್ಗ ಸಿಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬ್ರಹ್ಮಚಾರಿಣಿ ಸ್ವರೂಪವನ್ನ ಆರಾಧನೆ ಮಾಡೋಣ. ನಂತರ ನಾಳೆ ಆಕೆಯ ಚಂದ್ರಘಂಟ ಸ್ವರೂಪವನ್ನ ನಾಳೆ ತಿಳಿಸ್ತೀನಿ. ಧನ್ಯವಾದಗಳು. ವಂದೇ ಭಾರತ ಮಾತರಂ.